ಮೇಡಮ್, ಹೆಣ್ಮಕ್ಳು ಅಡುಗೆ ಮನೆಯಲ್ಲೇ ಇರಬೇಕು, ಹೊರಗಡೆ ಬರಬಾರ್ದು. ಮಾತಾಡಕ್ಕೆ ಬರಲ್ಲ ಹೆಣ್ಮಕ್ಕಳಿಗೆ, ಅಡುಗೆ ಮಾಡೋಕ್ಕಷ್ಟೇ ಬರುತ್ತೆ, ಯಾಕೆ ಬರ್ತೀರಿ ಹೊರಗಡೆ ಅಂತ ಕೇಳ್ತಾ ಇದ್ದಾರೆ. ಪುರುಷ ಪ್ರಧಾನ ಸಮಾಜನೋ ಇದು, ಸಮಾನತೆ ಇದೆಯೋ, ಏನನ್ಸುತ್ತೆ ನಿಮಗೆ ಈ ಹೇಳಿಕೆಯಿಂದ?
ಶಾಮನೂರು ಶಿವಶಂಕರಪ್ಪನವರ ಪಕ್ಷದ ಅಧ್ಯಕ್ಷ ಕೂಡ ಒಬ್ಬರು ಹೆಣ್ಣು ಮಗಳಾಗಿದ್ದರು. ಅವರ ಪಕ್ಷದ ಒಬ್ಬರು ಇಂದಿರಾ ಗಾಂಧಿಯವರು ಕೂಡ ಅವರ ಪಕ್ಷದ ಪ್ರೈಮ್ ಮಿನಿಸ್ಟರ್ ಆಗಿದ್ದವರು. ಅಂತ ಪಕ್ಷದಲ್ಲೇ ಅವರು ಗೊತ್ತಿದೆ ಅವರಿಗೆ. ಆದರೂ ಅವರು ಮಾತಾಡಿದ್ದಾರೆ ಅಂದರೆ ಅದು ಅವರ ಸಂಸ್ಕೃತಿಯನ್ನು ತೋರಿಸುತ್ತೆ, ನಾವು ಏನು ಮಾಡೋಕ್ಕಾಗಲ್ಲ. ಮೋಸ್ಟ್ಲಿ ಅಲ್ಲಿ ಗೊತ್ತಾಗಿದೆ ಅವರಿಗೆ, ಅವರ ಸೊಸೆ ನಿಂತ್ಕೊಂಡಿದ್ದಾರೆ, ಅವ್ರು ಸೋಲ್ತಾರೆ ಅನ್ನೋ ಒಂದು ಮಾತಿನ ಬರದಲ್ಲಿ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಇದು ಖಂಡಿತ ಖಂಡನೀಯ. ಇದು ಕಾಂಗ್ರೆಸ್ನ ಸಂಸ್ಕೃತಿ, ಇದು ಒಂದೇ ಅಲ್ಲ. ಕಾಂಗ್ರೆಸ್ನ IT ಸೆಲ್ನ ಸುಪ್ರಿಯಾ ಶ್ರೀನಾಥೆ ಅನ್ನೋರು ಕಂಗನಾ ರಣಾವತ್ ಅವ್ರದ್ದು, ನಮ್ಮ ಇನ್ನೊಬ್ರು ಬಿಜೆಪಿಯ ಕ್ಯಾಂಡಿಡೇಟ್ ಅವ್ರ ಬಗ್ಗೆ ಫೋಟೋಗಳನ್ನು ಹಾಕಿ ಅಶ್ಲೀಲವಾಗಿ ಇಡೀ ನಿಮ್ಮ ಇನ್ಸ್ಟಾಗ್ರಾಮು ಎಲ್ಲದರಲ್ಲೂ ಯಾವ ಥರ ಮಾಡಿದ್ದಾರೆ, ಇಡೀ ಸುದ್ದಿಯಾಗಿದೆ, ಅದು ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ. ನೋಡಿ, ಹೆಣ್ಮಕ್ಳನ್ನು ಮೆರೆಸಿದಂತಹ ದೇಶ ನಮ್ಮದು. ನಾರಿಯನ್ನು ನಾರಿ ಶಕ್ತಿ. ನರೇಂದ್ರ ಮೋದಿಯವರು ಹೆಣ್ಣು ಮಕ್ಕಳಿಗೋಸ್ಕರ ಅನೇಕ ಇದನ್ನು ತಂದಿದ್ದಾರೆ. ಅದರ ಜೊತೆಯಲ್ಲಿ ನಾರಿ ಶಕ್ತಿ ವಂದನ್ ಬಿಲ್ ಅನ್ನೋ ಅಂತ ಹೇಳಿ 33% ಕೂಡ ತಂದಿದ್ದಾರೆ. ನಿಜವಾಗ್ಲೂ ಹೆಣ್ಮಕ್ಳು ಅದಕ್ಕೆ ನಾವು ಕೃತಜ್ಞರಾಗಿದ್ದೀವಿ. ಪ್ರಪ್ರಥಮ ಬಾರಿಗೆ ಪಾರ್ಲಿಮೆಂಟಲ್ಲಿ 17 ಜನ ಮಿನಿಸ್ಟ್ರನ್ನು ಕೊಟ್ಟಿರುವಂತಹ ಏನಾದರೂ ಹೆಗ್ಗಳಿಕೆ ಇದ್ದರೆ ಅದು ಭಾರತೀಯ ಜನತಾ ಪಾರ್ಟಿ. ಹೆಣ್ಮಕ್ಳನ್ನು ಬೆಳೆಸಿ ಪ್ರೋತ್ಸಾಹ ಇದೆ ಅಂತ ಹೇಳಿದ್ರೆ ಇವತ್ತು ಅಂತ ಹಿರಿಯರು ಇಷ್ಟು ಈ ಲೆವೆಲ್ಗೆ ಅವ್ರು ಬಂದು ಹೆಣ್ಮಕ್ಳು ಅಡಿಗೆ ಮನೆಗೆ ಲಾಯಕ್ ಅಂತ ಹೇಳ್ತಾರೆ. ಅಂದರೆ ಹೆಣ್ಣು ಅಂತ ಹೇಳಿದ್ರೆ ಒಂದು ಮನೆಯನ್ನು ಸುಧಾರಿಸ್ಕೊಂಡು ಅಡಿಗೆ ಮನೆಯನ್ನು ನೋಡಿ ಹೊರಗಡೆನೂ ಕೆಲಸ ಮಾಡ್ತಾಳೆ ಅಂದರೆ ಅದು ಹೆಣ್ಮಗಳಿಂದ ಮಾತ್ರ ಸಾಧ್ಯ, ಬೇರೆ ಯಾರು ಇದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹೆಣ್ಣನ್ನು ಅವರು ಯಾವ ರೀತಿ ಎತ್ತರ ನಾರಿ ಅಂತ ಪೂಜಂತೆ ರಮಂತೆ ಅಂತ ನಾವು ಹೇಳೋದೇ ಆಗುತ್ತೆ, ಬರೀ ಓದೋದಕ್ಕೆ ಮಾತ್ರ ಇರುತ್ತೆ, ಬಾಯಲ್ಲಿ ಮಾತ್ರನ ಅದು.
ಬಾಯಲ್ಲಿ ಮಾತ್ರ, ಅದು
ಅವ್ರು ಆ ಥರ ಮಾತಾಡಿದಾರೆ ಅಂದ್ರೆ ಅದನ್ನು ಖಂಡನೀಯ ಅಂತ ನಮ್ಗೆ ಹೇಳೋಕ್ಕೂ ಬೇಜಾರಾಗುತ್ತೆ. ಯಾಕೆಂದ್ರೆ ಅವರಿಗೆ ಅವರ ಇದು ಅವರ ಸಂಸ್ಕೃತಿನೇ ಆ ಥರ ಇರುವಾಗ ಏನು ಮಾತಾಡ್ಬೋದು. ಅವರ ಮನೆಯ ಅವರ ಸೊಸೆನೂ ಒಂದು ಹೆಣ್ಣು ಮಗಳು ಕ್ಯಾಂಡಿಡೇಟ್ ಆಗಿದ್ದಾರೆ, ಅಪೋಸಿಟ್ ನಿಂತಿರೋ ಹೆಣ್ಮಗಳಿಗೆ ಅವಳು ಅವಳು ಅಡಿಗೆ ಮನೆಯಲ್ಲಿ ಲಾಯಕ್ ಅಂತ ಹೇಳಿದ್ರೆ ಇದು ಎಂಥ ವಿಪರ್ಯಾಸ.
ಮತ್ತೆ ಯಾಕೆ ಹಾಕಿದ್ರು?
ಇದು ಕಾಂಗ್ರೆಸ್ ಪಕ್ಷ ಅವ್ರ ಹತ್ರ ಹೇಳಿಸ್ತಾ ಇರುತ್ತೋ ಅಥವಾ ಅವ್ರು ಇಲ್ವಾ 5-6 ಜನ ಹೆಣ್ಮಕ್ಳಿಗೆ ಕೊಟ್ಟಿದ್ದಾರೆ ಅವರೆಲ್ರಿಗೂ ಇದು ಯಾಕೆ ಹೇಳ್ತಿದಾರೋ ಅದು ಅವ್ರಿಗೆ ಬಿಟ್ಟಿರೋದು. ಇದನ್ನು ಈ ವಾಹಿನಿ ಮುಖಾಂತರ ನಾನು ಸುಪ್ರಿಯಾ ಶ್ರೀನಾಥ್ ಹೇಳಿದನ್ನು ಕೂಡ ಖಂಡಿಸ್ತೀನಿ, ಹಾಗೆ ಶಾಮನೂರು ಶಿವಶಂಕರ ಹೇಳೋದು ಒಂದಂತೂ ನಿಜ. ಅವ್ರು ಏನು ಹೇಳಿದ್ದಾರೆ, 50% ಹತ್ರ ಹತ್ರ ಹೆಣ್ಮಕ್ಳ ಓಟ್ ಇದೆ, ಹೆಣ್ಮಕ್ಳೆಲ್ಲರೂ ಅವರಿಗೆ ಈ ಮುಂಬರುವುದರಲ್ಲಿ ಬುದ್ಧಿ ಕಲಿಸ್ತಾರೆ. ಅವ್ರು ಅಡಿಗೆ ಮನೆಗೆ ಲಾಯಕ್, ನಿಮ್ಮ ಮನೆ ಹೆಣ್ಮಗಳು ನಿಮ್ಮ ಮನೆಗೆ ಹೋಗಿ ಅಂತ ಹೇಳ್ತಾರೆ ಅಷ್ಟೇ. ಅವ್ರ ಮನೆ ಹೆಣ್ಮಗಳು ಇದಾರಲ್ಲ ಅಲ್ಲಿ, ಅವ್ರ ಮನೆ ಹೆಣ್ಮಗಳು ಇದ್ದಾಗಲೂ ಕೂಡ ಅವ್ರ ಅಡಿಗೆ ಮನೆ ಲಾಯಕ್ಕೂ ಅಪೋಸಿಟ್ ಹೇಳಿದ್ರೆ ನೋಡಿ, ಒಂದು ಏನು ಸ್ಪರ್ಧೆ ಇರ್ಬೇಕು ಸರ್, ಸ್ಪರ್ಧೆ ಇರಬೇಕು ನಿಜ.
ಹೌದು,
ಹಾಗಂತೇಳಿ ಅಧಿಕಾರಕ್ಕೋಸ್ಕರ ಇಡೀ ಹೆಣ್ಣು ಕುಲಕ್ಕೆ, ಹೆಣ್ಣು ಇದಕ್ಕೆ ಮಾತಾಡೋದಂದ್ರೆ ಅವರ ಸಂಸ್ಕೃತಿಯನ್ನು ತೋರಿಸ್ತಾರೆ. ನಾಲಿಗೆ ಕುಲ ಹೇಳುತ್ತೆ ಅಂತ ನಮ್ಮಲ್ಲಿ ಹೇಳ್ತಾರೆ. ನಾವು ಇದಕ್ಕಿಂತ ಜಾಸ್ತಿ ಹೇಳುವ ಇದು ನಿಜಕ್ಕೂ ಖಂಡನೀಯ. ಇವರು ಮತ್ತೊಮ್ಮೆ ಇದನ್ನು ಅಟ್ಲೀಸ್ಟ್ ಮೀಡಿಯಾಗೆ ಬಂದು ನಾನಿದು ಹೇಳಬಾರ್ದಿತ್ತು ಅಂತ ಹೇಳಲಿ ಅಂತ ಈ ವಾಹಿನಿ ಮುಖಾಂತರ ನಾನು ಹೇಳ್ತೀನಿ. ಹಾಗೆ ಸುಪ್ರಿಯಾ ಶ್ರೀನಾಥ್ ITCL ಹೌದು, ಅವರಿಗೂ ನಾನು ಈ ಮೂಲಕ ಈ ವಾಹಿನಿ ಮುಖಾಂತರ ಹೇಳ್ತೀನಿ.
ಕ್ಷಮೆ ಕೇಳಬೇಕು.
ಅವರು ಕಂಗನಾ ರನೌತ್ವರೆಗೆ ಅಶ್ಲೀಲವಾಗಿ ಮಾತಾಡಿದ್ದಾರೆ. ಮತ್ತೊಮ್ಮೆ ನಾನು ಅವರಿಗೆ ಹೇಳುದು, ದಯವಿಟ್ಟು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವಾಗ ಎಚ್ಚರದಿಂದ ಮಾತಾಡಿ. ಹೆಣ್ಣು ಯಾವತ್ತಿದ್ರೂ ಸಂಸಾರದ ಕಣ್ಣು ಅಂತ ನೀವು ಹೇಳ್ತೀರಾ, ಬಟ್ ಅದನ್ನು ನಿಮ್ಮ ಮನೆಯ ಸೊಸೆ ಕೂಡ ಒಬ್ಳು ಹೆಣ್ಣು ಮಗಳು, ಅವರು ನಿಂತ್ಕೊಂಡಿದ್ದಾರೆ.
ಬರೀ ಹೇಳಿಕೆಗಷ್ಟೇ ಸೀಮಿತ ಆಗಬಾರದು.
ಹೇಳಿಕೆಗೆ ಸೀಮಿತ ಅನ್ನೋದಕ್ಕಿಂತ ಅಷ್ಟು ಹಿರಿಯರಿದ್ದಾರೆ, ಅವರಿಗೆ ಏನು ನಾವು ಹೆಣ್ಮಕ್ಳಾಗಿ ನಾವು ಏನು ಹೇಳ್ಬೋದು ಹೇಳಿ? ಅವರು ಸರಿ, ಅವರ ಇದು ಸಂಸ್ಕೃತಿನ ಇಷ್ಟ ಅಂತ ಬಿಟ್ಬಿಡ್ಬೇಕಷ್ಟೇ, ನಾವು ಏನು ಹೇಳ್ಬೋದು. ಆದರೂ ಅವರಿಗೆ ಈ ವಾಹಿನಿ ಮುಖಾಂತರ ನಾನು ಹೇಳ್ತೀನಿ, ದಯವಿಟ್ಟು ಇದನ್ನು ಇಡೀ ನಾವು ಕರ್ನಾಟಕದ ಹೆಣ್ಣು ಮಕ್ಕಳ ಪರವಾಗಿ ನಾನು ಕೇಳ್ತೀನಿ, ಅವ್ರಿಗೆ ಇದನ್ನು ಕ್ಷಮೆ ಯಾಚಿಸಬೇಕು. ಇವತ್ತಿನ ದಿನದಲ್ಲಿ ಹೆಣ್ಣು ಎಲ್ಲದರಲ್ಲೂ ಇದ್ದಾಳೆ, ಎಲ್ಲ ರಂಗದಲ್ಲೂ ಹೆಣ್ಣು ಇರುವಾಗ, ಇಷ್ಟೆಲ್ಲ ಹೆಣ್ಮಕ್ಳಿಗೋಸ್ಕರ ಇಷ್ಟೆಲ್ಲ ಇರುವಾಗ, ಅವರು ಇಂಥ ಸಮಯದಲ್ಲಿ, ಅದು ಲೋಕಸಭೆ ಎಲೆಕ್ಷನಲ್ಲಿ ಹೆಣ್ಮಕ್ಳು ಅವರ ಮನೆ ಮಗಳು ಕೂಡ ನಿಂತಾಗ, ಹೆಣ್ಣು ಮಗಳೊಬ್ಳು ನೀವು ಮಾತಾಡೋಕ್ಕೆ ಸರಿಯಿಲ್ಲ, ಅಡುಗೆ ಮನೆ ಸೀಮಿತ ಅಂತ ಹೇಳ್ತಾರೆ. ಇದು ಯಾವ ನ್ಯಾಯ? ಇದು ಖಂಡನೀಯ.
ಎಸ್.